ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಇನ್ನೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ನೋನಿ ಕೃಷಿಯ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಅದರಲ್ಲಿ ನಾನು ನೋನಿ ಹಣ್ಣಿನ ಗಿಡ ಏಕೆ ಬೆಳೆಸಬೇಕು, ಹೇಗೆ ಬೆಳೆಸಬೇಕು, ಇದರಲ್ಲಿರುವ ಔಷಧಿ ಗುಣಗಳು, ಬೇಕಾದಂತಹ ಹವಾಗುಣ, ನೀರಿನ ಪೂರೈಕೆ, ಮಣ್ಣಿನ ಗುಣ ಇವುಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದನ್ನು ಆರಂಭಿಸುವುದಕ್ಕಿಂತ ಮೊದಲು ನಮ್ಮ ಕೃಷಿ ಆಧಾರಿತ ಕನ್ನಡ ಚಾನೆಲ್ ಅನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ಕೇಳಿಕೊಳ್ತಿದ್ದೇನೆ. ನೋನಿ ಗಿಡ ಮೂಲತಃ ಭಾರತ ದೇಶದ ಗಿಡವಾಗಿದ್ದು ಕಾಡು ಜಾತಿಗೆ ಸೇರಿದ ಗಿಡವಾಗುತ್ತದೆ. ಆದರೆ ಆಯುರ್ವೇದ ಔಷಧಿಯಲ್ಲಿ ತುಂಬಾನೇ ಮುಖ್ಯವಾದ ಗಿಡವಾಗುತ್ತದೆ. ಅಮೃತ ನೋನಿ ಎನ್ನುವ ಹೆಸರು ನೀವು ಖಂಡಿತವಾಗಿಯೂ ಕೇಳಿರಬಹುದು. ಹೌದು ಮಿತ್ರರೇ, ಇದೊಂದು ಆಯುರ್ವೇದಿ ಔಷಧಿ ಉತ್ಪಾದನೆಯಲ್ಲಿ ಹೆಸರು ಗಳಿಸಿದ ಔಷಧಿ ಕಂಪನಿಯಾಗಿರುತ್ತದೆ. ಈ ಕಂಪನಿಯ ಅಡ್ವರ್ಟೈಸ್ ಮಾಡುವುದು ನನ್ನ ಕೆಲಸವಲ್ಲ, ಆದರೆ ಇಲ್ಲಿ ಮುಖ್ಯವಾಗಿ ಹೆಸರೇ ಸೂಚಿಸಿದಂತೆ ಅದರ ಪ್ರತಿಯೊಂದು ಔಷಧಿ ಉತ್ಪನ್ನವು ಈ ಗಿಡಗಳ ಮೂಲ ಉತ್ಪನ್ನವಾಗಿರುತ್ತದೆ. ಅಂದರೆ ನೋನಿ ಗಿಡ ಮನುಷ್ಯನ ಎಲ್ಲ ರೋಗಗಳಿಗೂ ಬಳಸಲ್ಪಡುವಂತಹ ಔಷಧಿ ಗಿಡವಾಗಿದ್ದು, ಇದರಲ್ಲಿ ಮುಖ್ಯವಾಗಿ ನಮ್ಮ ದೇಹದಲ್ಲಿರುವ ರೋಗ ನಿರೋಧಕ ಶಕ್ತಿಯನ್ನು ಗಣನೀಯ ಪ್ರಮಾಣದಲ್ಲಿ ಹೆಚ್ಚಿಸುವ ಸಾಮರ್ಥ್ಯ ಈ ಗಿಡದ ಹಣ್ಣುಗಳಲ್ಲಿ ಒಳಗೊಂಡಿರುತ್ತದೆ. ಜೀರ್ಣಕೋಶದ ಸಂಬಂಧಿ, ಉಸಿರಾಟ ಸಂಬಂಧಿ, ಚರ್ಮರೋಗ ಸಂಬಂಧಿ, ಅಂಗಾಂಗಗಳಲ್ಲಿರುವ ನೋವುಗಳ ಸಂಬಂಧಿ, ಮತ್ತೆ ಬೊಜ್ಜು ಕರಗಿಸುವುದು, ಹೀಗೆ ಹಲವಾರು ಕಾಯಿಲೆಗಳಿಗೆ ಇದೊಂದು ರಾಮಬಾಣದಂತಿರ್ತದೆ. ಇಷ್ಟು ಮುಖ್ಯವಾದ ಗಿಡವನ್ನು ಬೆಳೆಸಿಕೊಳ್ಳುವುದು ಅಷ್ಟೇ ಸುಲಭದ ಕೆಲಸವಾಗಿರ್ತದೆ. ಇದು ಎಂತಹ ಮಣ್ಣಿನಲ್ಲಿಯೂ, ಎಂತಹ ಹವೆಯಲ್ಲಿಯೂ, ಎಂಥ ನೀರು ಕಡಿಮೆ ಇರುವಂತಹ ಬರಡು ಭೂಮಿಯಲ್ಲಿಯೂ ಆರಾಮವಾಗಿ ಬೆಳೆದುಕೊಳ್ತದೆ. ಸಮುದ್ರ ಬದಿಯ ಉಪ್ಪು ಹವೆ ಇರುವಂತಹ ಪ್ರದೇಶದಲ್ಲಿಯೂ ಇದು ಉತ್ತಮವಾಗಿ ಬೆಳೆದುಕೊಳ್ತದೆ. ಅಂದರೆ ಈ ಗಿಡದಲ್ಲಿಯೂ ಗಿಡಕ್ಕೆ ಬರುವಂತಹ ಎಲ್ಲ ರೋಗಗಳಿಂದ ಹೋರಾಡಿ ಬೆಳೆದುಕೊಳ್ಳುವ ಅದ್ಭುತ ಶಕ್ತಿ ಇರ್ತದೆ. ಈ ಗಿಡಗಳನ್ನು ಮುಖ್ಯವಾಗಿ ಕಟ್ಟಿಂಗ್ಸ್ ಮೂಲಕ ಸಸ್ಯಾಭಿವೃದ್ಧಿ ಅತ್ಯಂತ ಸುಲಭವಾಗಿ ಮಾಡಿಕೊಳ್ಳಬಹುದಾಗಿದೆ. ಸಾಧಾರಣ ಒಂದು 8-10 ಇಂಚು ಉದ್ದದ ಗೆಲ್ಲನ್ನು ತೆಗೆದು ನೆರಳಿನಲ್ಲಿ ನೆಟ್ಟು ಬಿಟ್ಟರೆ ಸುಲಭವಾಗಿ ಬೆಳ್ಕೊಳ್ತದೆ. ಆದರೆ ಹಣ್ಣು ಬರಲು ಸೂರ್ಯನ ಬಿಸಿಲು ಅಗತ್ಯವಾಗುತ್ತದೆ. ಇದರ ಹಣ್ಣುಗಳು ಪಕ್ವವಾದಾಗ ಒಂದು ಕೆಟ್ಟ ವಾಸನೆ ಒಳಗೊಂಡಿರ್ತದೆ, ಮತ್ತೆ ಕಹಿಯೂ ಇರ್ತದೆ. ಆದರೆ ಮದ್ದು ಎಂದರೆ ಅದು ಎಲ್ಲವನ್ನು ನಾವು ಸಹಿಸಿಕೊಳ್ಬೇಕಾಗ್ತದೆ. ಬೆಳೆದ ನೋನಿ ಹಣ್ಣನ್ನು ಸಣ್ಣದಾಗಿ ತುಂಡು ಮಾಡಿ 4 ಲೋಟ ನೀರಿನಲ್ಲಿ ಕುದಿಸಿ ಅರ್ಧ ಲೀಟರ್ಗೆ ಬಂದಾಗ ಅದನ್ನು ನೋನಿ ಬೆಲ್ಲವನ್ನು ರುಚಿಗೆ ತಕ್ಕಂತೆ ಸೇರಿಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯುವುದರಿಂದ ನಮ್ಮ ರೋಗ ನಿರೋಧಕ ಶಕ್ತಿಯು ವೃದ್ಧಿಯಾಗಿ ಮೇಲೆ ಹೇಳಿದ ಎಲ್ಲ ರೋಗಗಳಿಂದಲೂ ಮುಕ್ತಿ ಪಡೆಯಬಹುದಾಗಿದೆ. ಇದರ ಬೀಜಗಳಲ್ಲಿ ಮುಖ್ಯವಾಗಿ ಲಘು ಪ್ರಮಾಣದ ಕೀಟನಾಶಕ ಗುಣ ಇರುವುದರಿಂದ ತಲೆಹೇನು ನಿವಾರಣೆ ಔಷಧಿಯಲ್ಲಿ ಇದನ್ನು ಬಳಸಲಾಗ್ತದೆ. ಇನ್ನು ಈ ಗಿಡಗಳನ್ನು ನೀವು ಕಮರ್ಷಿಯಲ್ ಆಗಿ ಬೆಳೆಸ ಬಯಸುವುದಾದ್ರೆ ಸಾಧಾರಣ ಒಂದು 14 ಅಡಿ ಈ ಸಾಲಿಂದ ಸಾಲಿಗೆ ಮತ್ತೊಂದು 15 ಅಡಿ ಈ ಗಿಡದಿಂದ ಗಿಡಕ್ಕೆ ಅಂತರ ಕೊಟ್ಟು ಕೃಷಿ ಮಾಡಿಕೊಂಡ್ರೆ ಸಾಧಾರಣ 1 ಎಕರೆಯಲ್ಲಿ 300 ಗಿಡವನ್ನು ನಾವು ಸುಲಭವಾಗಿ ನೆಟ್ಟು ಬೆಳೆಸಬಹುದಾಗಿದೆ. ಸಾಧಾರಣ ನಾಟಿ ಮಾಡಿದ 1 ವರ್ಷದ ನಂತರ ಇಳುವರಿಯು ಆರಂಭವಾಗ್ತದೆ. ಹಾಗೆ ಇದನ್ನು ಮುಖ್ಯವಾಗಿ ತೆಂಗಿನ ಮತ್ತೆ ಅಡಿಕೆ ತೋಟಗಳ ನಡುವೆ ಅಂತರ್ ಬೆಳೆಯಾಗಿಯೂ ಇದನ್ನು ಬೆಳೆಸಬಹುದಾಗಿದೆ. ಇನ್ನು ನೀವು ಇದನ್ನು ಕಮರ್ಷಿಯಲ್ ಆಗಿ ಬೆಳೆಸಿದಲ್ಲಿ ಕೆಲ ಆಯುರ್ವೇದಿಕ್ ಔಷಧಿ ತಯಾರಿಸುವ ಕಂಪನಿಗಳು ಇದನ್ನು ಖರೀದಿ ಮಾಡಿಕೊಳ್ತದೆ. ಇದು ನೋನಿ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಂಪೂರ್ಣ ಮಾಹಿತಿಯನ್ನು ಖಂಡಿತವಾಗಿ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.